ನಮಸ್ತೆ. ಇವತ್ತಿನ ವಿಷಯ ಏನಂದರೆ, ಜೇನು ಕೃಷಿ ಬರೀ ತುಪ್ಪಕ್ಕೆ ಮಾತ್ರ ಸೀಮಿತನಾ, ತುಪ್ಪದಿಂದ ಮಾತ್ರ ಜೇನು ಕೃಷಿ ಆಗುತ್ತಾ ಅಂತ. ನೋಡಿ, ಇದು 6 ಫ್ರೇಮ್ ಬಾಕ್ಸು, ಇದು 8 ಫ್ರೇಮ್ ಬಾಕ್ಸು. ನಾನೇನು ಮಾಡಬೇಕು, ಇದರಲ್ಲಿ ಕ್ವೀನ್ ಹುಡುಕಿ ಈ ಬಾಕ್ಸಿಗೆ 4 ಫ್ರೇಮ್ ಹಾಕಿ ಬೇರೆ ಕಡೆ ತಗೊಂಡೋಗಿ ಇಡ್ತೀನಿ. ಸೊ ಇದು ಮೂಲ ಜಾಗದಲ್ಲಿ ಉಳಿದಿರೋದು ಇಲ್ಲಿರುತ್ತೆ. 8 ಫ್ರೇಮಲ್ಲಿ 7 ಫ್ರೇಮ್ ಇದೆ, ಅದರಲ್ಲಿ ಒಂದು ಬೇರೆ ಸೈಜ್ ಫ್ರೇಮು, ಅದನ್ನು ರಿಮೂವ್ ಮಾಡಬೇಕು. ಇದರಲ್ಲಿ ಕ್ವೀನ್ ಹುಡ್ಕೋಣ. 2 ಫ್ರೇಮ್ ತೆಗೆದಿಟ್ಟಿದ್ದೀನಿ, ಸ್ವಲ್ಪ ಅದು ಕ್ರಾಸ್ ಇರೋದ್ರಿಂದ ಹೊರಗಡೆ ಬಂದಿದ್ದರೆ ನನಗೆ ವರ್ಕ್ ಮಾಡೋಕ್ಕೆ ಕಷ್ಟ ಆಗೋದು. ಅದಕ್ಕೆ ಈಗ ಜೇನು ಕೃಷಿ ಅಂದರೆ, ಅಥವಾ ನೀವು ಜೇನು ಸಾಕ್ತೀರಾ ಅಂದರೆ ಏನಕ್ಕೆ ಸಾಕ್ತೀರಾ? ಒಂದು ಜೇನುತುಪ್ಪಕ್ಕೆ, ಇನ್ನೊಂದು ಪರಾಗಸ್ಪರ್ಶಕ್ಕೆ, ಎಲ್ಲ ಕೆಲವೊಬ್ಬರು ಹಾಬಿಗೆ. ಓಕೆ, ಅದ್ರ ವರ್ಕ್ ಮಾಡಿದ್ರೆ ಚೆನ್ನಾಗಿ ಖುಷಿ ಆಗುತ್ತೆ ನೋಡೋಕ್ಕೆ, ಏನೋ ಒಂದು ಇರಲಿ ಹಾಬಿಗೆ ಅಂದ್ಕೊಂಡು ಅಲ್ವಾ. ಈಗ ಜೇನು ಕೃಷಿ ಅಂತ ನೀವು ಮಾಡಿದ್ರೆ ಒಂದು 5ರಿಂದ 10 ಬಾಕ್ಸ್ ಇದ್ದರೆ ಓಕೆ. ಈ ಒಂದು 20, 30 ಇಲ್ಲ 50 ಬಾಕ್ಸೆಲ್ಲ ಇದ್ದರೆ ನೀವು ಅದನ್ನು ಯಾವ ಥರ ಲಾಭದಾಯಕವಾಗಿ ಮಾಡ್ಕೋಬೋದು? ಏನೇನು ಬರೀ ಜೇನು ಒಂದು ಪುಟಾಣಿ ಬಿದ್ದೋಗಿದೆ, ಎತ್ತಿ ಹಾಕೋಣ ಈ ಕಡೆ. ನೋಡಿ, ಜೇನುತುಪ್ಪ ಬರೋದು ನಮ್ಮ ಕೈಯಲ್ಲಿಲ್ಲ. ಜೇನು ಕೃಷಿ ಅಂದ್ರೆ ಟೋಟಲಿ ನೇಚರ್ ಮೇಲೆ ಡಿಪೆಂಡ್, ನಮ್ಮ ಕೈಯಲ್ಲಿ ಯಾವುದೂ ಇಲ್ಲ. ಒಂದು ವರ್ಷ ಮಳೆ ಜಾಸ್ತಿ, ಒಂದು ವರ್ಷ ಬಿಸಿಲು ಜಾಸ್ತಿ, ಒಂದು ವರ್ಷ ಚಳಿ ಜಾಸ್ತಿ, ಆಮೇಲೆ ಹೂ ಬಿಟ್ಟರೆ ಬಿಸಿಲು ಜಾಸ್ತಿಯಾಗಿ ಎಲ್ಲ ಡ್ರೈ ಆಗುತ್ತೆ, ಕೆಲವೊಂದು ಟೈಮ್ ಇಬ್ಬನಿ ಜಾಸ್ತಿ ಆಗಿಬಿಡುತ್ತೆ. ಸೊ ಈ ಥರದ್ದೆಲ್ಲ ಪ್ರಾಬ್ಲಮ್ ಇದೆ. ಈಗ ನಾವು ಏನೋ ಡಿವೈಡ್ ಮಾಡ್ತೀವಿ ಅಂದಾಗಲೂ ಕೂಡ ಅಷ್ಟೇ, ಕ್ವೀನ್ ಫೇಲ್ ಆಗುತ್ತೆ, ವರ್ಕರ್ ಬೇಗ ಮೊಟ್ಟೆ ಇಡುತ್ತೆ ಕೆಲವೊಂದು ಟೈಮು, ಅದರಲ್ಲೂ ಎಲ್ಲ ಸಮಸ್ಯೆನೇ. ಯಾವುದೇ ಒಂದು ಬಿಸ್ನೆಸ್ ಆಗಲಿ ಕೆಲಸ ಆಗಲಿ ಸಮಸ್ಯೆ ಇಲ್ಲದೇ ಇಲ್ಲ. ಜೇನು ಕೃಷಿ ಸ್ವಲ್ಪ ಜಾಸ್ತಿ. ಈಗ ತುಪ್ಪನೇ ನೀವೊಂದು 20-30 ಬಾಕ್ಸ್ ಮೇಂಟೈನ್ ಮಾಡ್ತಿದ್ದೀರಾ, ತುಪ್ಪನೇ ನಂಬ್ಕೊಂಡಿದ್ದೀರಾ ಅಂದರೆ, ಲಾಸ್ಟ್ ಟೈಮ್ ಏಪ್ರಿಲ್ ಸ್ಟಾರ್ಟಿಂಗಲ್ಲೇ ಮಳೆ ಬಂತು, ಮೇ ಮಳೆ ಬಂತು. ನಂದಂತೂ ಒಂದು ಬಾಕ್ಸಿಗೆ 2 kg average ಬಂದಿದೆ. ಓಕೆನಾ? ಆರ್ಡ್ರ್ ಇರೋದು 250 kg ಇತ್ತು. ಏನು ಮಾಡ್ತೀರಾ ಆ ಥರ ಆದಾಗ? ಸೊ ಅದೇ ಥರ ಏನಾಗುತ್ತೆ ಅಂದರೆ, ಜೇನು ಕೃಷಿಲಿ ಜೇನುತುಪ್ಪ ಒಂದೇ ನಂಬ್ಕೊಂಡಿದ್ರೆ ಆಗಲ್ಲ. ಇನ್ನು ಏನೇನು ಮಾಡ್ಬೋದು ಹೇಳ್ತಾರೆ, ಜೇನಿಂದ ಬೈ ಪ್ರಾಡಕ್ಟ್ ರೆಡಿ ಮಾಡಿ ಅಂದ್ಕೊಂಡೆ. ಏನು ಬೈ ಪ್ರಾಡಕ್ಟ್ ರೆಡಿ ಮಾಡೋದು, ಎಷ್ಟು ಕಷ್ಟ ಅದು.
ಮೇಣ ಮಾಡೋದು ಅಂತಾರೆ, 10 ಬಾಕ್ಸಿಗೆ 1 kg ಮೇಣ ಆಗೋದು ಕಷ್ಟ, ಅದು ಕೂಡ ವರ್ತಲ್ಲ. ಆ ಮೇಣದ ಬೈ ಪ್ರಾಡಕ್ಟ್ಸ್, ಜೇನು ಬೈ ಪ್ರಾಡಕ್ಟ್ಸಿಂದ ಏನಾದರೂ ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ ಮಾಡಿದ್ರೆ ಮಾತ್ರ ಆಗೋದು. ಆಮೇಲೆ ಪೋಲನ್ನು, ಈ 50-60 ಬಾಕ್ಸಲ್ಲೆಲ್ಲ ಪೋಲನ್ನೆಲ್ಲ ಮಾಡೋದು ತೆಗಿಯೋದೆಲ್ಲ ತುಂಬ ಕಷ್ಟ, ತುಂಬ ರಗಳೆ ಕೆಲಸಗಳು ಅವೆಲ್ಲ. ಅವೆಲ್ಲ ಆಗಲ್ಲ, ವರ್ತು ಆಗಲ್ಲ. ಜೇನು ವಿಷ 1000 ಬಾಕ್ಸ್ ಇದ್ದರೂ ಮಾಡೋಕ್ಕಾಗಲ್ಲ, ಮಾಡಿದ್ರು ಮಾರ್ಕೆಟಿಂಗ್ ತಗೊಳ್ಳೋಕ್ಕೆ ಇಷ್ಟೇ ಇರಬೇಕು, 100 ಗ್ರಾಮೇ ಇರಬೇಕು, 10 ಗ್ರಾಮೇ ಇರಬೇಕು ಅಂದ್ಕೊಂಡೆಲ್ಲ ಒಂದಿಷ್ಟು ರೂಲ್ಸ್ಗಳು. ರೇಟ್ ಇದೆ ಎಲ್ಲ ಅಂತಾರೆ, ಸೊ ಅದು ಆಗಲ್ಲ. ಜೇನುತುಪ್ಪ ಓಕೆ, ಜೇನುತುಪ್ಪ ಒಂದು ನಮ್ಮ ಕಡೆ ಇರೋಕ್ಕಾಗತ್ತಾ? ಅದನ್ನು ನಮ್ಮ ಕಡೆ ಇರೋಕ್ಕಾಗಲ್ಲ. ಏನಕ್ಕೆ ಅಂದರೆ ಮಳೆ ಎಲ್ಲ ಜಾಸ್ತಿ ಆದರೆ, ಇಲ್ಲ ಬೇಸಿಗೆ ಟೈಮಲ್ಲಿ ನಮಗೇನೋ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂದರೆ ಹಾರೋಗ್ಬಿಡುತ್ತೆ, ಎತ್ಕೊಂಡು ಹೋದರೂ ಹೋಗ್ಬೋದು ಯಾರಾದರೂ, ಮಂಗಗಳು ಕೆಡವುತ್ತೆ, ಇರುವೆಗಳು ಬಂದು ಹೋಗ್ಬೋದು, ಎಲ್ಲ ಸಮಸ್ಯೆಗಳಿದೆ. ಹಾಗಿದ್ರೆ ಏನು ಮಾಡ್ಬೋದು? ಏನು ಮಾಡ್ಬೋದು ಅಂದರೆ, ಈ ಥರ ನಿಮ್ಮ ಹತ್ರ 10 ಬಾಕ್ಸ್ ಇದೆ ಅಂದರೆ ವರ್ಷಕ್ಕೆ ಇನ್ನೊಂದು 30 ಬಾಕ್ಸ್ ಅಂತೂ ಮಿನಿಮಮ್ ಎಕ್ಸ್ಟ್ರಾ ಮಾಡ್ಕೋಬೋದು. ಓಕೆನಾ? ನೀವು ಪಾಲು ಮಾಡಬೇಕು. ಪಾಲು ಮಾಡಿದ್ರೆ ನಿಮಗೆ ಅದು 10 ಬಾಕ್ಸ್ ನೀವೇ ಇಟ್ಕೊಳ್ಳಿ, ಅದೇನು ಪಾಲು ಮಾಡೋಕ್ಕೆ ಏನು ಸಮಸ್ಯೆ ಏನಿಲ್ಲ. ಬರೀ ಫೀಡಿಂಗ್ ಒಂದು ಜಾಸ್ತಿ ಕೊಡಬೇಕು ಬಿಟ್ಟರೆ, ಇಲ್ಲ ಕೆಲವೊಂದು ಟೈಮ್ ಬ್ರೂಡ್ ಕೊಡಬೇಕು, ಇದೆಲ್ಲ ಸಿಕ್ಕಾಪಟ್ಟೆ ಕೆಲಸಗಳಿರುತ್ತೆ. ನೀವು ಅದನ್ನು 10 ಬಾಕ್ಸ್ ಇದ್ದರೆ, 8 ಫ್ರೇಮ್ ಬಾಕ್ಸ್ ಇದ್ದರೆ, 2-2 ಫ್ರೇಮು 3-3 ಫ್ರೇಮು ಡಿವೈಡ್ ಮಾಡಿದ್ರೆ ಇನ್ನೊಂದು 20 ಬಾಕ್ಸ್ ಆಗುತ್ತೆ ಅಂದ್ಕೊಳ್ಳಿ. ಬೇಡ, 10 ಹಿಡೀರಿ ಎಕ್ಸ್ಟ್ರಾ. ಆ 10ಅನ್ನೇ ನೀವು ಸೇಲ್ ಮಾಡಿದ್ರೆ ನಿಮಗೆ ಒಂದಿಷ್ಟು ಅಮೌಂಟ್ ಒಂದು ಸಿಗುತ್ತಾ? ರೇಟು ಡಿಪೆಂಡು. ಈಗ ನಾನೆಲ್ಲ ಬಲ್ಕಲ್ಲಿ, ಇವರು ಬಲ್ಕಲ್ಲಿ ತಗೊಂಡೋಗ್ತಾರೆ. ಈ ಬಾಕ್ಸ್ ಏನು ಕೊಟ್ಟಿದ್ದಾರಲ್ಲ, ಇಲ್ಲಿರೋದು ಇದು ಎಲ್ಲ ಇವರೆಲ್ಲ ಬಲ್ಕಲ್ಲಿ ತಗೊಂಡೋಗ್ತಾರೆ. ವರ್ಷಕ್ಕೆ ನನ್ನ ಹತ್ರ ಮಿನಿಮಮ್ 100 ಕಾಲೋನೀಸ್ ಅಂತೂ ಬೈ ಮಾಡ್ತಾರೆ. ಇಲ್ಲಿ ನೋಡಿ ಕ್ವೀನ್ ನೋಡಿ, ಕ್ವೀನ್ ನೋಡಿ, ಮೊಟ್ಟೆ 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 ಇಡ್ತಾ ಇದೆ ನೋಡಿ ನೋಡಿ ನೋಡಿ. ಅದರ ಹಿಂಭಾಗವನ್ನು ಆ ಜಾಗದ ಒಳಗೆ ಹಾಕಿ ಮೊಟ್ಟೆ ಇಡ್ತಾ ಇದೆ. ಕ್ವೀನ್ ಸಿಕ್ತು. ಸೊ ನೀವು 10 ಬಾಕ್ಸು ಎಲ್ಲಿದ್ದೀರಾನೋ ಸ್ವಲ್ಪ ಹಿಂದೆ ಮುಂದೆ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಯಾಕೋ ಸ್ವಲ್ಪ ಡಿಸ್ಟರ್ಬ್ ಆಯಿತು, ಚುಚ್ಚಲಿಕ್ಕೆ ಸ್ಟಾರ್ಟ್ ಮಾಡೋದು, ಅದಕ್ಕೆ ಒಂದು ಟೈಮ್ ಪಾಸ್ ಮಾಡಿದೆ. ಈ ಥರ ಡಿವೈಡ್ ಮಾಡಬೇಕಿದ್ರೆ ಈ ಥರ ಬೇಗ ಕ್ವೀನ್ ಸಿಕ್ಬಿಟ್ರೆ 99% ಕೆಲಸ ಮುಗೀತು. ಇನ್ನೇನು ಚೆನ್ನಾಗಿರೋದು 3 ಬ್ರೂಡ್ ಹಾಕಬೇಕಷ್ಟೆ. ನಾನು ಇದೇ ಬಾಕ್ಸಲ್ಲೇ ಈ ಕ್ವೀನ್ ಇರೋದನ್ನು ಇಟ್ಟೆ, ಓಕೆನಾ? ಅದೇ ಆ ಥರ ನೀವು 10 ಬಾಕ್ಸಿಂದ ಇನ್ನೊಂದು 10 ಬಾಕ್ಸ್ ಮಾಡಿದ್ರಿ ಅಂದ್ಕೊಳ್ಳಿ. ಹಾಗಂತ ಬಾಕ್ಸಿಗೆ ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಇಲ್ಲ ಅಂತ ಹೇಳಲ್ಲ. 10 ಬಾಕ್ಸಿಂದ ಇನ್ನೊಂದು 10 ಬಾಕ್ಸ್ ಮಾಡಿದ್ರೆ ಅದನ್ನು ನೀವು ಸೇಲ್ ಮಾಡ್ಬೋದು. ಇದೇನು ಬಾಕ್ಸೆಲ್ಲ ಕೊಟ್ಟಿದ್ದಲ್ಲ, ಇವರು ಮಿನಿಮಮ್ 100 ಬಾಕ್ಸ್ ಬೈ ಮಾಡ್ತಾರೆ. ಸೊ ಅದಕ್ಕೆ ನಾನು ಅದಕ್ಕೆ 4 ಫ್ರೇಮ್ನ 3 ಫ್ರೇಮ್ ಒಳ್ಳೆ ಬ್ರೂಡು, 4ನೇ ಫ್ರೇಮು ಸ್ವಲ್ಪ ಫುಡ್ ಸ್ಟೋರೇಜ್, ಹಳೆಯ ರಟ್ಟೆ ಇರುತ್ತೆ, ಅಂದರೆ ಬ್ಲ್ಯಾಕ್ ಏರಿಯಾ ಇರುತ್ತೆ, ಬಟ್ ಅದರಲ್ಲಿ ಫುಡ್ ಸ್ಟೋರೇಜ್ ಇರುತ್ತೆ. ಏನಕ್ಕೆ ಅಂದರೆ ಇಲ್ಲಿಂದ ತಗೊಂಡೋಗಿ ಅವ್ರು ಬೇರೆಯವ್ರಿಗೆ ಕೊಟ್ಟಾಗಲೂ ಕೂಡ ಅವ್ರು ಗೌರ್ಮೆಂಟ್ ಸಪ್ಲೈ ಕೊಡ್ತಾರೆ, ಕೊಟ್ಟರು ಕೂಡ ಅದು ಫುಡ್ ಶಾರ್ಟೇಜ್ ಆಗದೆ, ಏನಕ್ಕೆ ಅಂದರೆ ತಗೊಂಡವರಿಗೆ ಕೆಲವೊಂದು ಟೈಮ್ ನಾಲೆಜ್ ಇರೋಲ್ಲ, ಹೇಳಿದ್ದು ಅರ್ಥ ಆಗಲ್ಲ, ಏನೋ ಸಬ್ಸಿಡಿ ಸಿಕ್ತು ಅಂತ ತಗೋಬಿಡ್ತಾರೆ. ಫುಡ್ ಶಾರ್ಟೇಜ್ ಆಗಿ ಎಸ್ಕೇಪ್ ಆಗಬಾರ್ದು ಅನ್ನೋ ಲೆಕ್ಕದಲ್ಲಿ ಕೊಡ್ತೀನಿ. ಈಗ ಈ ಬಾಕ್ಸಲ್ಲಂತೂ ಯಾವುದ್ರಲ್ಲೂ ಫುಡ್ ಇಲ್ಲ, ಸೊ ಬ್ರೂಡೇ ಕೊಡ್ತೀನಿ, ಅವ್ರು ಫೀಡಿಂಗ್ ಕೊಟ್ಕೊಂಡ್ರೆ ಇರುತ್ತೆ. ಆ ಥರ 4 ಫ್ರೇಮ್ 1200 ರುಪೀಸಿಗೆ ಕೊಡ್ತೀನಿ. ಇಲ್ಲ ಸಿಂಗಲ್ ಆದರೆ ಯಾರೋ ಒಂದೆರಡು ಕಾಲೋನಿ ಕೇಳ್ತಾರೆ ಅಂದರೆ 1500ಗೆ 4 ಫ್ರೇಮ್ ಕೊಡ್ತೀನಿ. ಎಲ್ಲ ಹೊಸ ಹೊಸ ರಾಣಿ, ಹಳೆ ರಾಣಿ ಯಾವುದೂ ಇಲ್ಲ, ಎಲ್ಲ ಹೊಸ ರಾಣಿ ಸೇರಿಸಿ ಕೊಡೋದು. ಈ ಥರ ನೀವೊಂದು 10 ಕೊಟ್ಟರೆ ಅಂದ್ಕೊಳ್ಳಿ, ನೀವು ಒನ್ ಟೈಮ್ ಬಾಕ್ಸಿಗೆ ಇನ್ವೆಸ್ಟ್ ಮಾಡಿದ ದುಡ್ಡು ಬಂದೋಯ್ತು. ನೀವು ಆರಾಮಾಗಿ 2ರಿಂದ 3 ಡಿವೈಡ್ ಒನ್ ಟೈಮ್ ಮಾಡ್ಕೋಬೋದು. ಆ ಥರ ಮಾಡಿದಾಗ ನಿಮಗೊಂದು 10-15 ಸಾವಿರ, ಏನೋ ಒಂದು 1ರಿಂದ 2 ಸಾವಿರ ಎಕ್ಸ್ಟ್ರಾ ನಿಮ್ಗೆ ಖರ್ಚು ಬೀಳುತ್ತೆ. ಏನಕ್ಕೆ ಸಕ್ಕರೆಗೆಲ್ಲ ಖರ್ಚು ಬೀಳುತ್ತೆ, ಆದರೂ ನಿಮಗೆ ವರ್ತಾಗುತ್ತೆ. ಬರೀ ಜೇನುತುಪ್ಪ ಒಂದೇ ನಂಬ್ಕೊಂಡಿದ್ರೆ ಆಗಲ್ಲ. ಜೇನುತುಪ್ಪ ಬಂತು ಓಕೆ, ಬಂದಿಲ್ಲ, ಮಳೆ ಬಂದಾಗೆಲ್ಲ ಬಂದಿಲ್ಲ ಅಂದರೆ ಏನು ಮಾಡ್ತೀರಾ? ಆವಾಗೇನೂ ಮಾಡೋಕ್ಕಾಗಲ್ಲ. ಏನಕ್ಕೆ ಟೋಟಲಿ ನೇಚರ್ ಮೇಲೆ ಡಿಪೆಂಡಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅದಕ್ಕೆ ನೀವು ಆದಷ್ಟು ಡಿವೈಡ್ ಮಾಡೋದನ್ನು ಕಲ್ತ್ಕೊಳ್ಳಿ. ಒಂದೆರಡು ಟೈಪ್ ಎಕ್ಸ್ಪೆರಿಮೆಂಟ್ ಮಾಡಿ. ನಾನು ಒಂದೆರಡು ಜನರು ನೋಡಿದ್ದೀನಿ, ಯಾವಾಗ ಆತ ಸಜೆಷನ್ ತಗೊತಾರೆ, ನಾನು ಹೇಳಿದ್ದು ಏನೂ ಮಾಡಲ್ಲ, ಇನ್ಯಾವನೋ ಒಬ್ಬ ಹೇಳ್ತಾನೆ, ಅದನ್ನು ಮಾಡ್ತಾರೆ. ನೀವು ಯಾರ ಹತ್ರ ಜೇನು ಪೆಟ್ಟಿಗೆ ತಗೊಳ್ತೀರೋ ಅವ್ರ ಹತ್ರನೇ ಸಜೆಷನ್ ತಗೊಳ್ಳಿ, ಅವ್ರದ್ದು ಹೇಳಿದ್ದೇ ಫಾಲೋ ಮಾಡಿ. ಒಬ್ಬೊಬ್ಬರು ಥಿಯರಿ ಒಂದೊಂದು ಥರ ಇರುತ್ತೆ, ಓಕೆನಾ? ಈಗ ನಾನು 2 ಫ್ರೇಮ್ ಡಿವೈಡ್ ಕೆಲವೊಬ್ರು ಸಕ್ಸಸ್ ಆಗಲ್ಲ ಅಂತ ಹೇಳ್ತಾರೆ, ನನ್ನರಲ್ಲಿ ಸಕ್ಸಸ್ ಆಗ್ತಾಯಿದೆ. ನಾನು ಸಿಂಗಲ್ ಫ್ರೇಮ್ ಕೂಡ ಡಿವೈಡ್ ಮಾಡ್ತೀನಿ, ಓಕೆ. ತುಂಬ ಸ್ಟ್ರೆಂತ್ ಇದೆ ಅಂದಾಗೆಲ್ಲ ಸಿಂಗಲ್ ಫ್ರೇಮ್ ಡಿವೈಡ್ ಕೂಡ ಮಾಡ್ತೀನಿ. ಸೊ ನಾವು ಬೇಗ ಬೇಗ ಕಾಲನ್ ಜಾಸ್ತಿ ಮಾಡ್ಕೊತೀನಿ. ಸೊ ಅದಕ್ಕೆ ನೀವು ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡಿ ಕಲ್ತ್ಕೊಳ್ಳಿ. ನೀವು 100 ಜನ ಬೀ ಕೀಪಿಂಗ್ ಥಿಯರಿ ಮಾಡಿದ್ರು, ಜೇನು ಸಾಕಾಣಿಕೆ ಮಾಡ್ತಾಯಿದ್ರು, 100 ಜನರದ್ದು ಬೇರೆ ಬೇರೆ ಥಿಯರಿ, ಬೇರೆ ಬೇರೆ ಸಕ್ಸಸ್ ರೇಟ್, ಬೇರೆ ಬೇರೆ ಜಾಗಗಳಲ್ಲಿರುತ್ತೆ. ಆ ಜಾಗಕ್ಕೆ ಒಂದೊಂದು ಜಾಗದ ಮೇಲೆ ಡಿಪೆಂಡ್ ಸಕ್ಸಸ್ ರೇಟ್ ಇರ್ಬೋದು, ತುಪ್ಪ ಬರೋದಿರ್ಬೋದು, ಕ್ವೀನ್ ಮೇಟ್ ಆಗೋ ಟೈಮಿಂಗ್ ಇರ್ಬೋದು, ಪ್ರತಿಯೊಂದು 1-2 ಕಿಲೋಮೀಟ್ರಲ್ಲಿ ವ್ಯತ್ಯಾಸ ಬರುತ್ತೆ. ನಂದೇ ಇಲ್ಲಿಂದ ಎಕ್ಸಾಕ್ಟಾಗಿ 500 ಮೀಟ್ರಿಗೆ ಇನ್ನೊಂದು ಸೈಟ್ ಇದೆ, ಅಲ್ಲಿಗೆ ಅಲ್ಲಿಗೆ ತುಂಬ ವ್ಯತ್ಯಾಸ. ಏನಕ್ಕೆ ಅಂದರೆ ಅದು ಸುತ್ತಮುತ್ತಲಿನ ಮರ ಗಿಡಗಳು ವೆದರ್ ಮೇಲೆ ಕನ್ಸಿಡರ್ ಆಗುತ್ತೆ. ಒಂದು ಡಿವೈಡ್ ಮಾಡೋದನ್ನು ನೀಟಾಗಿ ಕಲ್ತ್ಕೊಳ್ಳಿ, ಯಾವ ಟೈಮಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಆ ಥರ ಎಲ್ಲ ಮಾಡಿಕೊಂಡು ನೀವು ಜೇನು ಪಡೆನ ಎಷ್ಟು ಕೊಡ್ತೀರೋ, ನೀವು ಅಷ್ಟೇ ಬರಬೇಕು ಇಷ್ಟೇ ಬರಬೇಕು ಅಂತೆಲ್ಲ ಕೂತ್ಕೊಂಡ್ರಾಗಲ್ಲ. ಓಕೆ, ನಿಮ್ಮಲ್ಲಿ ಯಾರೋ ಇದ್ದಾರೆ, ಅವರೇನೋ ಒಂದು 10 ಕಾಲೋನಿ, ಒಂದು 10 ಕಾಲೋನಿ ಕೇಳ್ತಾರೆ, 1,000 ರೂಪಾಯಿ ಆದರೂ ಕೊಡಪ್ಪ ಕೊಡಿ. ನೀವು ಮೂರು ಫ್ರೇಮು ಅವ್ರು 4 ಫ್ರೇಮು ಕೊಡಿ. ನಿಮಗೆ ಅದು ಕೊಟ್ಟರೆ ಅಷ್ಟು ಬಂತು. ನೆಕ್ಸ್ಟು ಇನ್ನೊಂದು ರೌಂಡ್ ಡಿವೈಡ್ ಮಾಡಿ ಆ ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ. ಓಕೆನಾ? ನಿಮಗೆ ಡಿವೈಡ್ ಮಾಡೋಕ್ಕೆ 8 ಫ್ರೇಮ್ ಬಾಕ್ಸ್ ಬೇಕು ಅಂತಿಲ್ಲ, ಈ ಥರ 6 ಫ್ರೇಮ್ ಬಾಕ್ಸ್ ಓಕೆ, ಇಲ್ಲ 4 ಫ್ರೇಮ್ ಬಾಕ್ಸ್ ಆಗುತ್ತೆ ಡಿವೈಡಿಗೆ ಅಂತ ಆ ಥರ ಮಾಡ್ಕೊಳ್ಳಿ. ತುಪ್ಪ ನಂದೇ ನಂಬ್ಕೊಂಡು ಮಾಡ್ತೀನಿ ಅಂದರೆ ಆಗಲ್ಲ. ನಿಮಗೇನೋ ಸುಮ್ಮನೆ ಹಾಬಿಗೆ ಮಾಡ್ತೀರಾ, ಬರೀ ತುಪ್ಪ ಬಂದಷ್ಟು ಸಾಕು ಬಂದಷ್ಟು ಸಾಕು ಅಂತಿದ್ದರೆ ತುಪ್ಪಕ್ಕೆ ಮಾಡಿ. ಇದೇ ಟೈಮ್ ಇದೆ, ಸ್ವಲ್ಪ ಏನಾರೋ ಒಂದು ಕಲಿತೀನಿ, ಏನೋ ಒಂದು ಟ್ರೈ ಮಾಡ್ತೀನಿ ಅಂತ ಇದ್ದರೆ ನಾನು ಹೇಳಿದ್ದು ಮಾಡಿ, ನಿಮಗೆ ವರ್ತ್ ಆಗುತ್ತೆ. ಈ ಥರ ಎರಡೇ ಫ್ರೇಮ್ ಫುಲ್ ಸ್ಟ್ರೆಂತ್ ಇರೋದು, 2 ಫ್ರೇಮ್ ಎತ್ತಿ ಇಡಿ, ಬಟ್ ಕ್ವೀನ್ ಐಡೆಂಟಿಫೈ ಮಾಡಿ ಇಡಿ. ಈ ಥರ 2 ಫ್ರೇಮ್ ಡಿವೈಡ್ ಮಾಡಬೇಕಿದ್ರೆ ಬೆಸ್ಟು. ಕ್ವೀನು ಈಸಿಯಾಗಿ ಕಾಣಲ್ಲ ಸ್ಟಾರ್ಟಿಂಗಲ್ಲಿ, ನೀವು ನೋಡಿ ನೋಡಿ ಪ್ರಾಕ್ಟೀಸ್ ಮಾಡಿ ನೀವು ಎಷ್ಟು ಕ್ವೀನ್ ಹುಡ್ಕಕ್ಕೆ ಸರ್ಚ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ಕ್ವೀನ್ ಹುಡುಕಿ ಅದು ನಿಮ್ಮ ಕಣ್ಣಿಗೆ ಸೆಟ್ ಆಗ್ಬೇಕು, ನಿಮ್ಮ ಕಣ್ಣು ಗ್ರ್ಯಾಬ್ ಮಾಡುತ್ತೆ. ಸ್ಟಾರ್ಟಿಂಗೆಲ್ಲ ನನಗೆ ಕೂಡ ಎದುರಿಗೆ ಎದುರು ಕ್ವೀನ್ ಕಾಣ್ತಾ ಇರಲಿಲ್ಲ. ನಾನು ನನಗೆ ಬಾಕ್ಸ್ ಕೊಟ್ಟವರಿಗೆ ಜೇನು ಅವ್ರು ಹೆಂಗಿದೆ ತೊಗೊಂಡೋಗಿದೆ ಅಂತ ಕೇಳಿದಾಗ ಫೋಟೋ ಕಳಿಸಿದೆ, ಫೋಟೋದೆಲ್ಲ ಕ್ವೀನ್ ಇದೆಯಲ್ಲ ಅಂದರು. ಅವರು ಎಲ್ಲಿದೆ ಅಂತ ಹೇಳಿದ್ರು ನನಗೆ ಹುಡ್ಕೋಕ್ಕಾಗಿಲ್ಲ. ಆಮೇಲೆ ಅವರೇ ಮಾರ್ಕ್ ಮಾಡಿ ಕಳಿಸಿದ್ರು. ಈ ಥರ ನಮ್ಮ ಕಣ್ಣು ಅಷ್ಟು ಈಸಿಯಾಗಿ ಗ್ರಾಸ್ ಮಾಡಲ್ಲ, ಅಂದರೆ ನಾವು ಅದನ್ನ ನೋಡಿ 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 ನಮ್ಮದು ಕಣ್ಣಿಗೆ ಸೆಟ್ ಆಗಿರಲ್ಲ ಅದು. ನಮ್ಮ ಮೈಂಡು ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಹೆಂಗೆ ಟ್ರೈನ್ ಮಾಡ್ತೀರೋ ಆ ಥರ ನೀವು ನೋಡಿ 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 ಇದ್ದರೆ, ಈಗ ಈ ಕಾಲೋನಿ ತೊಗೊಂಡೋಕೆ ಏನು ಬರ್ತಾರಲ್ಲ, ಅವ್ರಿಗೆ ಆಲ್ಮೋಸ್ಟ್ 15 ಇಯರ್ ಎಬೋ ಎಕ್ಸ್ಪೀರಿಯನ್ಸ್ ಇದೆ. ಅವರು ನನಗಿಂತ ಬೇಗ ಕ್ವೀನ್ ಹುಡುಕ್ತಾರೆ. ಅವ್ರಿಗೆ ನೋಡಿದ ಕೂಡಲೇ ಸಾಕು, ಓ ಹಿಂಗೆ ಹಿಂಗೆ ಎತ್ತರೆ ಸಾಕು, ಒನ್ ಟೈಮ್ ನೋಡಿದ್ರೆ ಸಾಕು ಒಂದು ಫ್ರೇಮಲ್ಲಿ, ಮತ್ತೆ ತಿರ್ಗಾ ನೋಡೋದಿಲ್ಲ. ನಾನು 2-3 ಸಲ ನೋಡ್ತಾ ಇರ್ತೀನಿ ಕೆಲವೊಂದು ಟೈಮು. ಈಗ ನೋಡಿ, ಈ ಫ್ರೇಮಲ್ಲೇ ಕ್ವೀನ್ ಇತ್ತು, ನಾನು ಈ ಮೂರನೇ ಟೈಮ್ ನೋಡಿದಾಗ ಸಿಕ್ತು. ಓಕೆನಾ? ಅದೇ ಥರ ನೀವು ಸ್ವಲ್ಪ ಕ್ವೀನನ್ನು ಐಡೆಂಟಿಫೈ ಮಾಡೋಕೆ ಕಲ್ತ್ಕೊಳ್ಳಿ, ನೀಟಾಗಿ ಕಲ್ತ್ಕೊಳ್ಳಿ, ಕಲ್ತ್ಕೊಂಡು ಡಿವೈಡ್ ಮಾಡಿ. ಅದಿಷ್ಟೇ ಬಂದರೆ, ಅಷ್ಟೇ ಅಮೌಂಟ್ ಬಂದರೆ ನಿಮಗೆ ಯೂಸ್ ಆಗುತ್ತೆ. ಸೊ ನೋಡಿ, ಇದು ನಿಮಗೆ ವರ್ತ್ ಆಗುತ್ತೆ ಅಂತಿದ್ದರೆ ನೀವು ಮಾಡಿ. ನನ್ನ ಲೆಕ್ಕ ಹೇಳಿದ್ರೆ ವರ್ತ್ ಆಗುತ್ತೆ. ಚಿಕ್ಕ ಬಾಕ್ಸ್ ತೊಗೊಳ್ಳಿ, ವರ್ಷಕ್ಕೆ ಮಿನಿಮಮ್ 2ರಿಂದ ಒಂದು 20ರಿಂದ 30 ಕಾಲೋನಿ ಕೊಡಿ. ಡಿವೈಡ್ ಮಾಡಿದ್ದು ಎಸ್ಕೇಪ್ ಆಗೋದು, ಫೇಲ್ ಆಗೋದು ಅವೆಲ್ಲ ಇರುತ್ತೆ.
ಅದಕ್ಕೆ ನಾನು 10 ಇದ್ದರೆ ಇನ್ನೊಂದು 20 ಬಾಕ್ಸ್ ಅಂತೂ ಆರಾಮ್ಸೆ ಸಕ್ಸಸ್ ಮಾಡ್ಕೋಬೋದು ನೀವು. ಅವ್ರವ್ರ ಏರಿಯಾ ಮೇಲೆ ಡಿಪೆಂಡು. ನಿಮ್ಮದೇ ಒಂದು ಟೆಕ್ನಿಕ್ ಕೇಳಿ, ನೀವೇ ಒಂದು ಟೆಕ್ನಿಕ್ ಬೆಳೆಸ್ಕೊಳ್ಳಿ, ನಿಮ್ಗೆ ಯಾವುದು ಮೆಥಡ್ ಈಸಿ ಆಗುತ್ತೆ ಅಂತ. ತುಂಬ ಮೆಥಡ್ ಇರುತ್ತೆ, ಜಸ್ಟ್ ಲೈಕ್ ಕ್ರಿಕೆಟ್, ಒಬ್ಬೊಬ್ರ ಟೆಕ್ನಿಕ್ ಒಂದೊಂದು ಥರ. ಆಮೇಲೆ ಬಟ್ ಒಬ್ಬರ ಥರನೇ ಇನ್ನೊಬ್ರು ಫಾಲೋ ಮಾಡೋಕ್ಕಾಗಲ್ಲ, ಅವ್ರವ್ರ ಟೆಕ್ನಿಕ್ ಅವ್ರವ್ರ ಅದರಲ್ಲಿ ಪಳಗಿರ್ತಾರೆ. ಆ ಥರ ನಿಮ್ಗೆ ಯಾವ್ದು ಬೇಕೋ ಅದು ಸೆಟ್ ಮಾಡ್ಕೊಳ್ಳಿ, ಮಾಡಿ. ಒಂದು ವರ್ಷ ನೀವು ಟ್ರೈ ಮಾಡಿದ್ರೆ, 2-3 ಸಲ ಡಿವೈಡ್ ಮಾಡಿದ್ರೆ ನಿಮ್ಗೆ ಆಮೇಲೆ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಓಕೆನಾ? ನೋಡಿ, ಇದು ನನ್ನ ಅನಿಸಿಕೆ, ನಿಮಗೇನು ಅನಿಸುತ್ತೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಬಾಯ್.